ನಮಸ್ಕಾರ. Karnataka ದ ಪ್ರಮುಖ ಯಾತ್ರಾ ಸ್ಥಳ ಧರ್ಮಸ್ಥಳ ಇತ್ತೀಚೆಗೆ ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ ಅಲ್ವಾ?
ಹೌದು ಹೌದು.
ಅಲ್ಲಿ ಸಾಮೂಹಿಕ ಸಮಾಧಿಗಳು ಇವೆ ಅಂತ, ಅಂದ್ರೆ ತುಂಬಾ ಗಂಭೀರವಾದ ಆರೋಪಗಳು ಕೇಳಿಬಂದಿದೆ.
ನಿಜಕ್ಕೂ ಗಂಭೀರವಾದ ವಿಷಯ ಇದು.
ಈ ಪ್ರಕರಣದ ತನಿಖೆಯಲ್ಲಿ ಏನೇನ್ ನಡೀತಿದೆ, ಇತ್ತೀಚಿನ ಬೆಳವಣಿಗೆಗಳೇನು ಅನ್ನೋದ್ರ ಬಗ್ಗೆ ಇವತ್ತು ನಾವು ಸ್ವಲ್ಪ ಆಳವಾಗಿ ಚರ್ಚೆ ಮಾಡೋಣ.
ಖಂಡಿತ.
ನಮ್ಮ ಹತ್ರ ಲಭ್ಯ ಇರೋ ಮೂಲಗಳು, ಕೆಲವು ವರದಿಗಳು, ಆಮೇಲೆ ಕೆಲವು ಟಿಪ್ಪಣಿಗಳ ಆಧಾರದ ಮೇಲೆ ಈ ಸಂಕೀರ್ಣ ಪ್ರಕರಣವನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ ಪ್ರಯತ್ನಿಸೋಣ.
ಖಂಡಿತವಾಗಿಯೂ ಇದು ನಿಜಕ್ಕೂ ಆತಂಕಕಾರಿ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರ ಹಿನ್ನೆಲೆಯೇ ಬಹಳ ಗಂಭೀರವಾಗಿದೆ ನೋಡಿ. ಒಬ್ಬ ಮಾಜಿ ನೈರ್ಮಲ್ಯ ಕಾರ್ಮಿಕರು ಅವರು ಆರೋಪ ಮಾಡಿರೋದು 1995ರಿಂದ 2014ರ ನಡುವೆ, ಅಂದ್ರೆ ಸುಮಾರು 20 ವರ್ಷಗಳ ಕಾಲ.
2 ದಶಕಗಳು.
ಹೌದು, 100ಕ್ಕೂ ಹೆಚ್ಚು ಶವಗಳನ್ನ ಬಲವಂತವಾಗಿ ಸಮಾಧಿ ಮಾಡಲಾಗಿದೆ ಅಂತ ಆರೋಪಿಸಿದ್ದಾರೆ.
100ಕ್ಕೂ ಹೆಚ್ಚು! ಅಬ್ಬಾ, ಅದು ನಂಬೋಕಾಗದ ಸಂಖ್ಯೆ ಅಲ್ವಾ?
ಹೌದು. ಅದರಲ್ಲೂ ಆತಂಕಕಾರಿ ವಿಷಯ ಏನಪ್ಪಾ ಅಂದ್ರೆ ಇವುಗಳಲ್ಲಿ ಮಹಿಳೆಯರು ಮತ್ತೆ ಅಪ್ರಾಪ್ತ ವಯಸ್ಕರ ಶವಗಳೂ ಸೇರಿವೆ ಅಂತ.
ಓ ದೇವ್ರೆ!
ಅಷ್ಟೇ ಅಲ್ಲ, ಅವರು ದೂರಿನಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಹೇಳಿದ್ದಾರೆ. ಅಂದ್ರೆ ಹಲವು ಶವಗಳಲ್ಲಿ ಲೈಂಗಿಕ ದೌರ್ಜನ್ಯ ಅಥವಾ ಹಿಂಸೆಯ ಲಕ್ಷಣಗಳು ಕೂಡ ಇದ್ದುವು ಅಂತ.
ಕೇಳೋದಕ್ಕೇನೆ ಭಯಾನಕವಾಗಿದೆ. ಈ ಸಮಾಧಿಗಳನ್ನ ಎಲ್ಲಿ ಮಾಡಿದ್ದಾರೆ ಅಂತೇನಾದ್ರೂ ಹೇಳಿದಾರಾ ಅವರು?
ಅವರ ಪ್ರಕಾರ ಆ ನೇತ್ರಾವತಿ ನದಿ ತೀರ ಇದೆಯಲ್ಲ, ಹಾ, ಆಮೇಲೆ ರಾಷ್ಟ್ರೀಯ ಹೆದ್ದಾರಿ ಬದಿಗಳಲ್ಲಿ ಮತ್ತೆ ಕೆಲವು ಕಾಡು ಪ್ರದೇಶಗಳಲ್ಲೂ ಈ ಕೆಲಸ ನಡೆದಿದೆ ಅಂತ ಕೆಲವು ಜಾಗಗಳನ್ನ ಗುರುತಿಸಿದ್ದಾರೆ.
ಆ ಭಾಗದಲ್ಲಿ?
ಈ ಆರೋಪಗಳು ಮೊದಲು ಹೊರಬಂದಿದ್ದು ಜುಲೈ 3, 2025ರಂದು.
ಹೌದು.
ಇದು ವರದಿಯಾದ ತಕ್ಷಣ ಸಹಜವಾಗಿಯೇ ಇಡೀ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಆಕ್ರೋಶ, ಕಳವಳ ಎಲ್ಲ ವ್ಯಕ್ತವಾಯಿತು.
ಆಗ್ಲೇ ಸರ್ಕಾರ ಎಚ್ಚೆತ್ಕೊಂಡಿದ್ದು.
ಹೌದು. ಇದರ ತೀವ್ರತೆ ನೋಡಿ Karnataka ಸರ್ಕಾರ ತಕ್ಷಣವೇ ಒಂದು ವಿಶೇಷ ತನಿಖಾ ತಂಡ, ಅಂದ್ರೆ SIT ರಚನೆ ಮಾಡ್ತು.
ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಫೋಕಸ್ ಇರಬೇಕಾಗಿರೋದು ಈ SIT ತನಿಖೆ ಹೇಗೆ ನಡೀತಿದೆ, ಏನೇನು ಬೆಳವಣಿಗೆಗಳಾಗಿವೆ, ಅವರು ಎದುರಿಸ್ತಿರೋ ಚಾಲೆಂಜಸ್ ಏನು, ಆಮೇಲೆ ಇದುವರೆಗೆ ಏನೇನು ಸಿಕ್ಕಿದೆ, ಇದನ್ನೆಲ್ಲ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಅಲ್ವಾ?
ಖಂಡಿತ, ಅದೇ ಮುಖ್ಯ.
ಬನ್ನಿ, ಹಾಗಾದ್ರೆ SIT ರಚನೆ ಬಗ್ಗೆ ಸ್ವಲ್ಪ ಹೆಚ್ಚು ತಿಳ್ಕೊಳ್ಳೋಣ. ಯಾವಾಗ ರಚನೆ ಆಯ್ತು ಇದು?
ಸರ್ಕಾರ ಈ SIT ರಚನೆ ಮಾಡಿದ್ದು ಜುಲೈ 19, 2025.
ಓಕೆ.
ಇದರ ನೇತೃತ್ವವನ್ನ ಹಿರಿಯ IPS ಅಧಿಕಾರಿ DGP Pranab Mohanty ಅವರಿಗೆ ವಹಿಸಲಾಗಿದೆ.
ಅನುಭವಿ ಅಧಿಕಾರಿ.
ಹೌದು. ಅವರ ತಂಡದಲ್ಲಿ ಬೇರೆ ಪ್ರಮುಖ ಅಧಿಕಾರಿಗಳು ಇದ್ದಾರೆ. DIG MN Anucheth, DCP Soumyalatha. ಆದರೆ ಇವರು ನಂತರ ತಂಡದಿಂದ ಹೊರನಡೆದಿದ್ದಾರೆ ಅಂತ ಕೆಲವು ವರದಿಗಳು ಹೇಳಿದ್ವು, ಅದೇ ಅದು ಪಕ್ಕಾ ಆಗಿಲ್ಲ.
ಓ, ಹಾಗಾ.
ಮತ್ತೆ SP Jitendra Kumar Dayam, ಹೀಗೆ ಪ್ರಮುಖ ಅಧಿಕಾರಿಗಳ ತಂಡ ಇದು.
ಇಷ್ಟು ದೊಡ್ಡ ಮಟ್ಟದ ಅಧಿಕಾರಿಗಳ ತಂಡ ಅಂದ್ರೆ ಪ್ರಕರಣದ ಗಂಭೀರತೆ ಎಷ್ಟಿದೆ ಅಂತ ಅರ್ಥ ಆಗುತ್ತೆ. ಎಸ್ಐಟಿಯ ಮುಖ್ಯ ಉದ್ದೇಶವಾದ್ರೂ ಏನು, ಸ್ಪಷ್ಟವಾಗಿ ಹೇಳೋದಾದ್ರೆ?
ಮುಖ್ಯ ಉದ್ದೇಶ ಅಂದ್ರೆ ಈ ದೀರ್ಘಾವಧಿ ಇದೆಯಲ್ಲ, ಸುಮಾರು 2 ದಶಕಗಳ ಕಾಲ ನಡೆದಿದೆ ಅಂತ ಹೇಳ್ತಿದಾರಲ್ಲ, ಈ ಸಾಮೂಹಿಕ ಸಮಾಧಿಗಳು, ಇದರ ಹಿಂದೆ ಇರಬಹುದಾದ ಕೊಲೆಗಳು, ಲೈಂಗಿಕ ದೌರ್ಜನ್ಯದ ಆರೋಪಗಳು, ಇವೆಲ್ಲದರ ಬಗ್ಗೆನೂ ಸಮಗ್ರವಾಗಿ ಆಳವಾಗಿ ತನಿಖೆ ಮಾಡಿ ಸತ್ಯ ಏನು ಅಂತ ಹೊರತರಬೇಕು ಅನ್ನೋದೇ ಆಗಿದೆ.
ತನಿಖೆಯ ಭಾಗವಾಗಿ ದೂರುದಾರರು ಗುರುತಿಸಿದ ಜಾಗಗಳನ್ನ ಅಗೆಯೋಕೆ ಶುರು ಮಾಡಿದ್ರಲ್ಲ, ಎಷ್ಟು ಜಾಗಗಳನ್ನ ಗುರುತಿಸಿದ್ರು ಅವರು?
ಹೌದು, ಅದು ತನಿಖೆಯಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟೆಪ್. ದೂರುದಾರರು ಒಟ್ಟು 15 ಜಾಗಗಳನ್ನು ಗುರುತಿಸಿದ್ರು, ಸಂಭಾವ್ಯ ಸಮಾಧಿ ಸ್ಥಳಗಳು ಅಂತ.
15.
ಹೌದು. ಇದರಲ್ಲಿ ನೇತ್ರಾವತಿ ನದಿ ತೀರದ ಪ್ರದೇಶಗಳು, ಹೆದ್ದಾರಿಗಳ ಬಳಿ ಮತ್ತೆ ಕನ್ಯಾಡಿ ಅಂತ ಇನ್ನೊಂದು ಏರಿಯಾ, ಇವೆಲ್ಲ ಸೇರಿವೆ. ಈ ಗುರುತಿಸಿದ ಸ್ಥಳಗಳಲ್ಲಿ ಅಗತದ ಕೆಲಸ ಶುರುವಾಗಿದ್ದು ಜುಲೈ 29, 2025ರಿಂದ.
ಸರಿ. ಹಾಗಾದ್ರೆ ಈ ಅಗೆತದಲ್ಲಿ ಇದುವರೆಗೂ ಏನಾದ್ರೂ ಸಿಕ್ಕಿದ್ಯಾ? ಮಹತ್ವದ ಸಾಕ್ಷಿಗಳು ಅಥವಾ ಏನಾದ್ರೂ ಸುಳಿವುಗಳು?
ಹೌದು, ಕೆಲವು ಮುಖ್ಯವಾದ ಬೆಳವಣಿಗೆಗಳಾಗಿವೆ. ಜುಲೈ 31ರಂದು ಸೈಟ್ 6 ಅಂತ ಗುರುತಿಸಿದಾರಲ್ಲ ಒಂದ್ ಜಾಗ.
ಅದು ಎಲ್ಲಿದೆ?
ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿವೆ.
ಓಹೋ.
ಮೊದಲಿಗೆ ನೋಡಿದಾಗ ಇದು ಒಬ್ಬ ಗಂಡಸನ ಅಸ್ಥಿಪಂಜರ ಇರಬಹುದು ಅಂತ ಶಂಕಿಸಿದ್ದಾರೆ. ಅದನ್ನ ಹೆಚ್ಚಿನ ಅನಾಲಿಸಿಸ್ಗೋಸ್ಕರ ಫೊರೆನ್ಸಿಕ್ ಲ್ಯಾಬ್ಗೆ ಕಳಿಸಿದ್ದಾರೆ.
ಇದು ತುಂಬಾ ಮುಖ್ಯ
ಅಲ್ವಾ? ಯಾಕೆಂದ್ರೆ ತನಿಖೆಯಲ್ಲಿ ಸಿಕ್ಕಿದ ಮೊದಲ ಪಕ್ಕಾ ಮಾನವ ಅವಶೇಷ ಇದು.
ಖಂಡಿತವಾಗಿಯೂ ಇದು ತನಿಖೆಗೆ ಒಂದು ದೊಡ್ಡ ಬ್ರೇಕ್ ಕೊಡಬಹುದು.
ಇದರ ನಂತರ ಬೇರೇನಾದ್ರೂ ಸಿಕ್ತಾ?
ಸಿಕ್ಕಿದೆ. ಆಗಸ್ಟ್ 5ರಂದು ಎಸ್ಐಟಿ ಇನ್ನೊಂದು ಮಾಹಿತಿ ಕೊಡ್ತು. ಸೈಟ್ 6 ಮತ್ತು ಸೈಟ್ 11A ಅಂತ ಇನ್ನೊಂದು ಜಾಗ. ಈ ಎರಡೂ ಜಾಗಗಳಿಂದ ಒಟ್ಟು ಸೇರಿ ಸುಮಾರು 100 ಮೂಳೆ ತುಣುಕುಗಳನ್ನು ವಶಪಡಿಸಿಕೊಂಡಿದ್ದೀವಿ ಅಂತ ಹೇಳಿದ್ರು.
100 ಮೂಳೆ ತುಣುಕುಗಳು.
ಹೌದು. ಇದುವರೆಗೂ ಸಿಕ್ಕಿರೋದ್ರಲ್ಲಿ ಇದು ಅತ್ಯಂತ ಮಹತ್ವದ ಫಿಸಿಕಲ್ ಎವಿಡೆನ್ಸ್ ಅಂತ ಪರಿಗಣಿಸಿದ್ದಾರೆ. ಆದರೆ ಇಲ್ಲೊಂದು ಸ್ವಲ್ಪ ಗೊಂದಲ ಇದೆ.
ಏನದು?
ಅದೇ ಟೈಮಲ್ಲಿ ಕೆಲವು ವಕೀಲರು ಸೈಟ್ 11Aದಲ್ಲಿ ಇನ್ನೂ 3 ಅಸ್ಥಿಪಂಜರಗಳು ಸಿಕ್ಕಿವೆ ಅಂತ ಮೀಡಿಯಾಗೆ ಹೇಳಿದ್ರು.
ಓ.
ಆದರೆ ಪೊಲೀಸರು ಇದನ್ನ ಸ್ಪಷ್ಟವಾಗಿ ಅಲ್ಲಗಳೆದಿದ್ದಾರೆ. ಸದ್ಯಕ್ಕೆ ನಮ್ಗೆ ಪಕ್ಕಾ ಆಗಿರೋದು 100 ಮೂಳೆ ತುಣುಕುಗಳು ಸಿಕ್ಕಿವೆ ಅನ್ನೋದು ಮಾತ್ರ.
ಸರಿ, 100 ತುಣುಕುಗಳೇ ದೊಡ್ಡ ವಿಷಯ. ಇದು ನಿಜಕ್ಕೂ ಗಂಭೀರವಾದ ಸಂಗತಿ. ಬೇರೆ ಗುರ್ತಿಸಿದ ಜಾಗಗಳಲ್ಲಿ ಏನ್ ಸಿಕ್ಕಿದೆ, ಬೇರೆ ಸೈಟ್ಗಳಲ್ಲಿ?
ಸದ್ಯದ ಮಾಹಿತಿ ಪ್ರಕಾರ ಅಗೆತ ಮಾಡಿದ ಬೇರೆ ಎಷ್ಟೋ ಜಾಗಗಳಲ್ಲಿ, ಉದಾಹರಣೆಗೆ ಸೈಟ್ 1ರಿಂದ 5 ಮತ್ತೆ 7, 8, ಇಲ್ಲೆಲ್ಲೂ ಯಾವುದೇ ಮಾನವ ಅವಶೇಷಗಳು ಸಿಕ್ಕಿಲ್ಲ. ಆದರೆ ಸೈಟ್ 2ರಲ್ಲಿ ಒಂದು ಹರಿದಿರೋ ಕೆಂಪು ರವಿಕೆ, ಒಂದು ಪ್ಯಾನ್ ಕಾರ್ಡ್ ಮತ್ತೆ ಒಂದು ATM card ಸಿಕ್ಕಿದೆ.
ಓ, ಇದು ಇಂಟ್ರೆಸ್ಟಿಂಗ್.
ಹೌದು, ಈ ಕಾರ್ಡ್ಗಳು ಇಬ್ರು ಬೇರೆ ಬೇರೆ ವ್ಯಕ್ತಿಗಳಿಗೆ ಸೇರಿದ್ದು. ಅವರಲ್ಲಿ ಒಬ್ರು 2009ರಲ್ಲಿ ತೀರ್ಕೊಂಡಿದ್ದಾರೆ ಅಂತ ಗೊತ್ತಾಗಿದೆ.
ಆದ್ರೆ ಆಶ್ಚರ್ಯ ಅಂದ್ರೆ ಈ ವ್ಯಕ್ತಿಯ ಸಾವಿನ ಬಗ್ಗೆ ಪೊಲೀಸ್ ರೆಕಾರ್ಡ್ಸ್ನಲ್ಲಿ ಏನೂ ಇಲ್ಲ.
ಓ, ದಾಖಲೆ ಇಲ್ಲದ ಸಾವು. ಇದು ಕೇಸನ್ನ ಇನ್ನಷ್ಟು ಕಾಂಪ್ಲಿಕೇಟ್ ಮಾಡೋ ಹಾಗೆ ಕಾಣ್ತಿದೆ. ಅಗೇತದ ಕೆಲ್ಸಕ್ಕೆ ಮಳೆ ಏನಾದ್ರೂ ಅಡ್ಡಿ ಮಾಡಿತ್ತಾ?
ಹೌದು, ಕಳೆದ ಕೆಲವು ವಾರಗಳಿಂದ ತುಂಬಾ ಮಳೆ ಬಂತಲ್ಲ.
ಹೌದು.
ಅದರಿಂದ ಅಗೆತದ ಕೆಲಸಕ್ಕೆ ತುಂಬಾ ಅಡಚಣೆಯಾಗಿದೆ. ಹಾಗಾಗಿ ತನಿಖೆ ಸ್ಪೀಡು ಸ್ವಲ್ಪ ಕಡಿಮೆ ಆಗಿದೆ.
ಸರಿ, ಈ ಅಗೇತ, ಸಾಕ್ಷಿ ಸಂಗ್ರಹ ಎಲ್ಲ ನಡೀತಿರುವಾಗ್ಲೇ ಒಂದು ಅನಿರೀಕ್ಷಿತ, ಬಹುಶಃ ಆಘಾತಕಾರಿ ಬೆಳವಣಿಗೆ ಅಂದ್ರೆ, ಯಾರು ಈ ಆರೋಪಗಳನ್ನ ಮಾಡಿದ್ರೋ ಆ ಮೂಲ ದೂರುದಾರರನ್ನೇ ಅರೆಸ್ಟ್ ಮಾಡಿದ್ದಾರೆ ಅಂತೆ ಸುದ್ದಿ ಬಂತು. ಯಾಕೆ? ಏನಿದ್ರ ಹಿನ್ನೆಲೆ?
ಹೌದು, ಇದು ಪ್ರಕರಣಕ್ಕೆ ಒಂದು ದೊಡ್ಡ ಟ್ವಿಸ್ಟ್ ಕೊಟ್ಟಿದೆ. ಆಗಸ್ಟ್ 23, 2025ರಂದು ಎಸ್ಐಟಿ ಅವರೇ ಈ ಮೂಲ ದೂರುದಾರರನ್ನ ಸುಳ್ಳು ಸಾಕ್ಷಿ ಕೊಟ್ಟ ಆರೋಪದ ಮೇಲೆ ಅರೆಸ್ಟ್ ಮಾಡಿದ್ರು.
ಸುಳ್ಳು ಸಾಕ್ಷಿನಾ?
ಹೌದು. ಕಾರಣ ಏನಂದ್ರೆ, ದೂರುದಾರರು ಹೇಳಿದ ಮಾತುಗಳು ಮತ್ತೆ ಅವರು ತನಿಖೆಗೆ ಕೊಟ್ಟ ಕೆಲವು ಡಾಕ್ಯುಮೆಂಟ್ಗಳಲ್ಲಿ ಬಹಳ ವ್ಯತ್ಯಾಸಗಳು, ಹೊಂದಾಣಿಕೆ ಇಲ್ಲದಿರೋದು ಕಂಡುಬಂದಿದೆ ಅಂತ ಎಸ್ಐಟಿ ಹೇಳಿದೆ. ಅವರನ್ನ ತೀವ್ರವಾಗಿ ವಿಚಾರಣೆ ಮಾಡಿದ ಮೇಲೆ ಅವರಿಗೆ ಮೊದಲು ಕೊಟ್ಟಿದ್ದ ಸಾಕ್ಷಿ ಸಂರಕ್ಷಣಾ ಯೋಜನೆಯ ಭದ್ರತೆಯನ್ನೂ ವಾಪಸ್ ತಗೊಂಡಿದ್ದಾರೆ.
ಅಯ್ಯೋ, ಹಾಗಾದ್ರೆ ಮೂಲ ಆರೋಪದ ಬುಡವೇ ಅಲ್ಗಾಡ್ದ ಹಾಗಾಯ್ತಲ್ಲ. ಇದರ ನಂಬಿಕೆ ಬಗ್ಗೆನೇ ಈಗ ದೊಡ್ಡ ಪ್ರಶ್ನೆ ಬಂದಿದೆ.
ಖಂಡಿತವಾಗಿಯೂ. ಈ ಅರೆಸ್ಟ್ನಿಂದ ದೂರುದಾರರ ಆರೋಪಗಳು ಎಷ್ಟು ಸತ್ಯ ಅನ್ನೋದ್ರ ಬಗ್ಗೆ ಸೀರಿಯಸ್ ಆದ ಡೌಟ್ಸ್ ಬಂದಿದೆ. ಇದು ತನಿಖೆಯ ಡೈರೆಕ್ಷನ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಕಾದು ನೋಡಬೇಕು.
ಈ ಅರೆಸ್ಟ್ ಬಗ್ಗೆ, ಈ ಕೇಸ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಚರ್ಚೆ ನಡೀತಿದೆ? ಅಲ್ಲಿ ಏನಂತಿದ್ದಾರೆ ಜನ?
ಸೋಷಿಯಲ್ ಮೀಡಿಯಾದಲ್ಲಿ, ಮುಖ್ಯವಾಗಿ ಎಕ್ಸ್ನಲ್ಲಿ ಇದರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಕೆಲವು ಪೋಸ್ಟ್ಗಳಲ್ಲಿ ಏನಂತಿದ್ದಾರಂದ್ರೆ, ದೂರುದಾರರು ವಿಚಾರಣೆ ಟೈಮಲ್ಲಿ ತಾವು ಬೇರೆಯವರ ಸೂಚನೆ ಪಾಲಿಸಿದ್ದಾಗಿ ಒಪ್ಕೊಂಡಿದ್ದಾರೆ, ಆಮೇಲೆ ಅವರು ಗುರುತಿಸಿದ 15 ಜಾಗಗಳಲ್ಲಿ 13ರಲ್ಲಿ ಏನೂ ಸಿಕ್ಕಿಲ್ಲ ಅಂತೆಲ್ಲ ಸುದ್ದಿ ಹರಿದಾಡ್ತಿದೆ. ಇದು ಏನಾಗಿದೆ ಅಂದ್ರೆ, ಈ ಇಡೀ ಪ್ರಕರಣ ಧರ್ಮಸ್ಥಳ ದೇವಸ್ಥಾನಕ್ಕೆ ಅಥವಾ ಹಿಂದೂ ಧರ್ಮಕ್ಕೆ ಕೆಟ್ಟ ಹೆಸರು ತರೋಕೆ ಮಾಡಿದ ಸಂಚು ಇರ್ಬೋದಾ ಅನ್ನೋ ಥರದ ಸ್ಪೆಕ್ಯುಲೇಷನ್ಸ್ಗೂ ಕಾರಣವಾಗಿದೆ.
ಓ, ಇದು ತುಂಬಾ ಸೂಕ್ಷ್ಮವಾದ ವಿಚಾರ ಆಗ್ಬಿಡುತ್ತೆ.
ಹೌದು, ಆದರೆ ಇಲ್ಲೊಂದು ವಿಷಯವನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಹೇಳಿಕೆಗಳೆಲ್ಲ ದೃಢಪಟ್ಟಿರೋದಲ್ಲ. ಅವು ಬರೀ ಊಹಾಪೋಹಗಳಾಗಿರ್ಬೋದು. ಅವುಗಳ ಸತ್ಯಾಸತ್ಯತೆಯನ್ನ ಇನ್ನೂ ಪರೀಕ್ಷಿಸಬೇಕಿದೆ.
ಕರೆಕ್ಟ್. ಗಾಳಿ ಸುದ್ದಿಗಳನ್ನ ನಂಬಬಾರ್ದು. ಈ ಗಂಭೀರ ಆರೋಪಗಳ ಜೊತೆಗೆ ಇದೇ ಟೈಮ್ನಲ್ಲಿ ಬೇರೆ ಕೆಲವು ಹಳೆ ಕೇಸ್ಗಳು ಕೂಡ ಮತ್ತೆ ಬೆಳಕಿಗೆ ಬಂದಿವೆ ಅಂತ ಕೇಳ್ದೆ.
ಹೌದು, ಅದು ಕೂಡ ಒಂದು ಮುಖ್ಯವಾದ ಆಂಗಲ್. ಅನನ್ಯಾ ಭಟ್ ಅನ್ನೋ ಯುವತಿಯ ನಾಪತ್ತೆ ಪ್ರಕರಣ.
ಓ ಹೌದು.
ಜುಲೈ 15, 2025ರಂದು ಸುಜಾತಾ ಭಟ್ ಅನ್ನೋರು ತಮ್ಮ ಮಗಳು ಅನನ್ಯಾ ಭಟ್, ಅವರು ಮೆಡಿಕಲ್ ಸ್ಟೂಡೆಂಟ್, 2003ರಲ್ಲಿ ಧರ್ಮಸ್ಥಳಕ್ಕೆ ಬಂದಿದ್ದಾಗ ಕಾಣೆಯಾಗಿದ್ದಾರೆ ಅಂತ ಹೊಸದಾಗಿ ದೂರು ಕೊಟ್ಟಿದ್ದಾರೆ.
2003 ಅಂದ್ರೆ ಸುಮಾರು 22 ವರ್ಷಗಳ ಹಿಂದಿನ ಕೇಸ್.
ಹೌದು.
ಪ್ರಕರಣ ಹಳೆದಾದ್ರೂ ಈಗ ನಡೀತಿರೋ ತನಿಖೆಯ ಹಿನ್ನೆಲೆಯಲ್ಲಿ ಈ ಕೇಸನ್ನು ಕೂಡ ಆಗಸ್ಟ್ 19, 2025ರಂದು ಹೆಚ್ಚಿನ ತನಿಖೆಗಾಗಿ ಎಸ್ಐಟಿಗೆ ವಹಿಸಿದ್ದಾರೆ.
ಇದಕ್ಕೂ ಈಗಿನ ಆರೋಪಗಳಿಗೂ ಏನಾದ್ರೂ ಲಿಂಕ್ ಇರಬಹುದಾ? ಇದ್ರ ಬಗ್ಗೆನೂ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರೂ ಚರ್ಚೆ ಇದೆಯಾ?
ಇದೆ. ಈ ಕೇಸ್ ಬಗ್ಗೆನೂ ಕೆಲವು ಪ್ರಶ್ನೆಗಳು, ಆರೋಪಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ತಿವೆ. ಕೆಲವು ಎಕ್ಸ್ಪೋಸ್ಟ್ಗಳಲ್ಲಿ ದೂರು ಕೊಟ್ಟಿರೋ ಸುಜಾತಾ ಭಟ್ ಅವರು ಸಿಬಿಐ ಆಫೀಸ್ನಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡಿರೋ ಬಗ್ಗೆ ಅಥವಾ ಅವರ ಮಗಳು ಅನನ್ಯ ಮಣಿಪಾಲ್ನ ಪ್ರತಿಷ್ಠಿತ ಕಾಲೇಜಲ್ಲಿ ಎಂಬಿಬಿಎಸ್ ಓದಿದ್ರು ಅನ್ನೋದಕ್ಕೆ ಯಾವುದೇ ಆಫಿಷಿಯಲ್ ದಾಖಲೆಗಳಿಲ್ಲ ಅಂತ ಕೆಲವರು ಆರೋಪ ಮಾಡ್ತಿದ್ದಾರೆ. ಆದ್ರೆ ಮತ್ತೆ ಹೇಳ್ತೀನಿ, ಇವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿನ ದೃಢೀಕರಿಸದ ಹೇಳಿಕೆಗಳು. ಇದರ ಸತ್ಯಾಸತ್ಯತೆಯನ್ನ ಎಸ್ಐಟಿ ತನಿಖೆನೇ ಖಚಿತಪಡಿಸಬೇಕು.
ಸರಿ, ಇಷ್ಟೆಲ್ಲ ಬೆಳವಣಿಗೆಗಳು, ಆರೋಪಗಳು, ಪ್ರತ್ಯಾರೋಪಗಳ ಮಧ್ಯೆ ತನಿಖಾ ತಂಡಕ್ಕೆ ನಿಜವಾಗಿ ಏನೆಲ್ಲ ಸವಾಲುಗಳು ಎದುರಾಗಿವೆ? ಕೆಲವು ವಿವಾದಗಳೂ ಇವೆ ಅನ್ಸುತ್ತೆ. ಅವುಗಳ ಬಗ್ಗೆ ಸ್ವಲ್ಪ ನೋಡೋಣ.
ಖಂಡಿತ. ಬಹುಶಃ ಅತಿದೊಡ್ಡ ಚಾಲೆಂಜ್ ಅಂದ್ರೆ ದಾಖಲೆಗಳ ಕೊರತೆ. ಇಲ್ಲಿ ಒಂದು ಮುಖ್ಯವಾದ ಅಂಶ ಏನಂದ್ರೆ, 2016ರವರೆಗೂ ಧರ್ಮಸ್ಥಳದಲ್ಲಿ ಒಂದು ಲೋಕಲ್ ಪೊಲೀಸ್ ಸ್ಟೇಷನ್ನೇ ಇರಲಿಲ್ಲ.
ಹೌದಾ? ಇದು ಆಶ್ಚರ್ಯ.
ಹೌದು. ಇದರ ಅರ್ಥ ಏನಾಗುತ್ತೆ ಅಂದ್ರೆ, ದಶಕಗಳ ಹಿಂದಿನ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ, ಮುಖ್ಯವಾಗಿ ಕ್ರೈಮ್ ಕೇಸ್ಗಳು, ಮಿಸ್ಸಿಂಗ್ ಕೇಸುಗಳು, ಇದರ ಹಿಸ್ಟಾರಿಕಲ್ ರೆಕಾರ್ಡ್ಸ್ ಒಂದು ಅಪೂರ್ಣವಾಗಿದೆ. ಇಲ್ಲ ಅಂದ್ರೆ ಸಿಗ್ತಾನೇ ಇಲ್ಲ.
ರೆಕಾರ್ಡ್ಸ್ ಇಲ್ಲ ಅಂದ್ರೆ ಹಿಂದಿನ ಘಟನೆಗಳನ್ನ ಟ್ರೇಸ್ ಮಾಡೋದು ತುಂಬಾ ಕಷ್ಟ ಆಗುತ್ತಲ್ವಾ? ಇನ್ನು ಫಾರೆನ್ಸಿಕ್ ಟೆಸ್ಟ್ ವಿಷಯದಲ್ಲಿ ಏನು ಸವಾಲುಗಳಿವೆ? ಸಿಕ್ಕಿರೋ ಮೂಳೆಗಳಿಂದ ಇನ್ಫಾರ್ಮೇಶನ್ ತೆಗೆಯೋದು ಸುಲಭನಾ?
ಖಂಡಿತ ಇಲ್ಲ. ಅದು ತುಂಬಾ ಕಷ್ಟದ ಕೆಲಸ. ದಶಕಗಳಷ್ಟು ಹಳೆಯ ಅವಶೇಷಗಳಿಂದ, ಅದರಲ್ಲೂ ನೆಲದಲ್ಲಿ ಹೂತು ಹೋಗಿರೋ ಅವಶೇಷಗಳಿಂದ ಡಿಎನ್ಎಯನ್ನ ಸಕ್ಸಸ್ಫುಲ್ ಆಗಿ ಎಕ್ಸ್ಟ್ರಾಕ್ಟ್ ಮಾಡೋದು, ಆಮೇಲೆ ಅದನ್ನ ಸಂಭಾವ್ಯ ಸಂಬಂಧಿಕರ ಡಿಎನ್ಎ ಜೊತೆ ಮ್ಯಾಚ್ ಮಾಡೋದು ಟೆಕ್ನಿಕಲಿ ತುಂಬಾ ಕಷ್ಟ ಮತ್ತೆ ಚಾಲೆಂಜಿಂಗ್.
ಯಾಕೆ?
ಯಾಕಂದ್ರೆ ಕಾಲ ಕಳೆದ ಹಾಗೆ ಡಿಎನ್ಎ ನ್ಯಾಚುರಲ್ ಆಗಿ ಹಾಳಾಗುತ್ತೆ. ಈ ಚಾಲೆಂಜ್ನ ನಿಭಾಯಿಸೋಕೆ ಎಸ್ಐಟಿ ಒಂದು ಸ್ಪೆಷಲ್ ಫಾರೆನ್ಸಿಕ್ ಲ್ಯಾಬ್ ಸ್ಥಾಪಿಸೋ ಯೋಚನೆ ಮಾಡ್ತಿದೆ, ಮತ್ತೆ ನ್ಯಾಷನಲ್ ಲೆವೆಲ್ನ ಪ್ರಮುಖ ಲ್ಯಾಬ್ಗಳ ಜೊತೆ ಸೇರಿ ಕೆಲಸ ಮಾಡೋ ಬಗ್ಗೆನೂ ನೋಡ್ತಿದ್ದಾರೆ ಅಂತ ವರದಿಯಾಗಿದೆ.
ಟೆಕ್ನಿಕಲ್ ಮತ್ತೆ ರೆಕಾರ್ಡ್ಸ್ ಚಾಲೆಂಜಸ್ ಜೊತೆಗೆ ಟೀಮ್ ಒಳಗೇನೆ ಕೆಲವು ವಿಷಯಗಳ ಬಗ್ಗೆ ವದಂತಿಗಳಿವೆ ಅಂತ ಕೇಳಿದೆ.
ಹೌದು. ಎಸ್ಐಟಿ ತಂಡದಲ್ಲಿದ್ದ ಐಪಿಎಸ್ ಅಧಿಕಾರಿ ಸೌಮ್ಯಲತಾ ಅವರು ಪರ್ಸನಲ್ ಕಾರಣಗಳಿಂದ ತನಿಖಾ ತಂಡದಿಂದ ಹೊರನಡೆದಿದ್ದಾರೆ ಅಂತ ಕೆಲವು ಮೀಡಿಯಾ ವರದಿ ಮಾಡಿವೆ. ಆದರೆ ಇದರ ಬಗ್ಗೆ ಅಫಿಷಿಯಲ್ ಆಗಿ ಏನೂ ಹೇಳಿಲ್ಲ.
ಒಂದು ವೇಳೆ ಇದು ನಿಜವೇ ಆಗಿದ್ರೆ, ಇಂಥ ಸೆನ್ಸಿಟಿವ್ ಕೇಸ್ ತನಿಖೆ ನಡೀಬೇಕಾದ್ರೆ ಇದು ಟೀಮ್ನ ಕೆಲ್ಸದ ಮೇಲೆ ಪರಿಣಾಮ ಬೀರಬಹುದಾ ಅನ್ನೋ ಪ್ರಶ್ನೆಗಳು ಬರ್ತಾವೆ.
ಇಷ್ಟೆಲ್ಲ ಕನ್ಫ್ಯೂಷನ್ ಮಧ್ಯೆ ಸರ್ಕಾರ ಏನು ಹೇಳಿದೆ? ಅವರ ನಿಲುವು ಹೇಗಿದೆ?
Karnataka ದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ.
ತನಿಖೆ ನಿಷ್ಪಕ್ಷಪಾತವಾಗಿ ನಡೀತಿದೆ, ಆಮೇಲೆ ಒಂದು ವೇಳೆ ಮೂಲ ದೂರುದಾರರ ಆರೋಪಗಳು ಪೂರ್ತಿ ಸುಳ್ಳು ಅಂತ ಸಾಬೀತಾದ್ರೆ ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೋತೀವಿ ಅಂತ ಸ್ಪಷ್ಟಪಡಿಸಿದ್ದಾರೆ.
ತನಿಖೆಯ ಪಾರದರ್ಶಕತೆ ಬಗ್ಗೆ ಕೆಲವರು ಕಳವಳ ವ್ಯಕ್ತಪಡಿಸಿದ್ದಾರೆ ಅನ್ಸುತ್ತೆ.
ಹೌದು, ಈ ಕೇಸ್ನ ಸೆನ್ಸಿಟಿವಿಟಿ ಮತ್ತೆ ಇದ್ರ ಮೇಲೆ ಇರೋ ಪಬ್ಲಿಕ್ ಗಮನ ಇದೆಯಲ್ಲ, ಅದನ್ನ ನೋಡಿದ್ರೆ ತನಿಖೆಯಲ್ಲಿ ಸಂಪೂರ್ಣ ಪಾರದರ್ಶಕತೆ ಇರಬೇಕು, ಅದು ಯಾವುದೇ ಹೊರಗಿನ ಪ್ರೆಷರ್ಗೆ ಒಳಗಾಗಬಾರ್ದು ಅನ್ನೋದು ಹಲವರ ಒತ್ತಾಯ.
ಅದಕ್ಕೆ Karnataka ರಾಜ್ಯ ಮಹಿಳಾ ಆಯೋಗ ಮತ್ತೆ ಕೆಲವು ಸಿವಿಲ್ ಸೊಸೈಟಿ ಗ್ರೂಪ್ಗಳು ಈ ಇಡೀ ತನಿಖೆಯನ್ನ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನ ಮೇಲ್ವಿಚಾರಣೆಯಲ್ಲಿ ನಡೆಸಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ.
ಸಾರ್ವಜನಿಕರು ಮತ್ತು ಬೇರೆ ಸಂಸ್ಥೆಗಳ ಪ್ರತಿಕ್ರಿಯೆ ಹೇಗಿದೆ? ಮುಖ್ಯವಾಗಿ ಇಷ್ಟೆಲ್ಲ ಆರೋಪಗಳು ಬಂದಿರೋ ಧರ್ಮಸ್ಥಳ ದೇವಸ್ಥಾನದ ಆಡಳಿತ ಮಂಡಳಿ ಏನ್ ಹೇಳಿದೆ?
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿ ಅವರು SIT ತನಿಖೆಯನ್ನ ಸ್ವಾಗತಿಸಿದ್ದಾರೆ. ಸತ್ಯ ಬೇಗ ಹೊರಗೆ ಬರಲಿ, ಅದಕ್ಕೆ ಪಾರದರ್ಶಕವಾದ ತನಿಖೆ ಆಗ್ಲಿ ಅಂತ ಅವರು ಹೇಳಿದ್ದಾರೆ. ಮತ್ತೆ ತನಿಖೆಗೆ ಪೂರ್ತಿ ಸಹಕಾರ ಕೊಡ್ತೀವಿ ಅಂತನೂ ತಿಳಿಸಿದ್ದಾರೆ.
ರಾಜ್ಯ ಮಹಿಳಾ ಆಯೋಗದ ಪಾತ್ರ ಏನು ಇದರಲ್ಲಿ? ಸ್ವಲ್ಪ ಹೇಳ್ತೀರಾ?
Karnataka ರಾಜ್ಯ ಮಹಿಳಾ ಆಯೋಗ ಈ ಕೇಸ್ನಲ್ಲಿ ಬೇಗನೆ ಆಕ್ಟಿವ್ ಆಯಿತು. ಜುಲೈ 14, 2025ರಂದೇ ಅವರು ಸ್ವಯಂ ಪ್ರೇರಿತವಾಗಿ ಈ ಕೇಸನ್ನ ತಗೊಂಡಿದ್ದಾರೆ.
ಓ, ವೆರಿ ಗುಡ್.
ಅಷ್ಟೇ ಅಲ್ಲ, ಕಳೆದ 20 ವರ್ಷದಲ್ಲಿ ಧರ್ಮಸ್ಥಳ ಮತ್ತು ಸುತ್ತಮುತ್ತಲಿನಿಂದ ಎಷ್ಟು ಮಹಿಳೆಯರು, ಹೆಣ್ಮಕ್ಕಳು ಕಾಣೆಯಾಗಿದ್ದಾರೆ ಅನ್ನೋದರ ಬಗ್ಗೆ ಡೀಟೇಲ್ಡ್ ರಿಪೋರ್ಟ್ ಕೊಡಿ ಅಂತ ಸಂಬಂಧಪಟ್ಟ ಪೊಲೀಸ್ ಆಫೀಸರ್ಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಸರಿ, ಇಷ್ಟೆಲ್ಲ ಮಾಹಿತಿ ಕೇಳಿದ್ಮೇಲೆ ಆಗಸ್ಟ್ 27, 2025ರ ಹೊತ್ತಿಗೆ, ಅಂದ್ರೆ ಸದ್ಯಕ್ಕೆ ಪ್ರಕರಣದ ಸ್ಟೇಟಸ್ ಏನು? ತನಿಖೆ ಎಲ್ಲಿಯವರೆಗೆ ಬಂದಿದೆ?
ತನಿಖೆ ಖಂಡಿತ ನಿಂತಿಲ್ಲ, ಮುಂದುವರೆದಿದೆ. SIT ತಂಡ ದೂರುದಾರರು ಗುರುತಿಸಿದವಲ್ಲ, ಅದರಲ್ಲಿ ಉಳಿದಿರೋ ಜಾಗಗಳು, ಅಂದ್ರೆ ಸೈಟ್ 12 ಮತ್ತು 13ರಲ್ಲಿ ಅಗೆತದ ಕೆಲಸ ಮುಂದುವರಿಸಿದ್ದಾರೆ. ಇದರ ಜೊತೆಗೆ ತುಂಬಾ ಮುಖ್ಯವಾಗಿ ಈಗಾಗಲೇ ಸಿಕ್ಕಿರೋ ಫಾರೆನ್ಸಿಕ್ ಸಾಕ್ಷಿಗಳು, ಅಂದ್ರೆ ಆ 100 ಮೂಳೆ ತುಣುಕುಗಳು, ಅದನ್ನ ಅಡ್ವಾನ್ಸ್ ಲ್ಯಾಬ್ಗಳಲ್ಲಿ ಅನಾಲಿಸಿಸ್ ಮಾಡೋ ಪ್ರೋಸೆಸ್ ನಡೀತಿದೆ. ಆ ರಿಪೋರ್ಟ್ಗಳು ಬಂದ್ರೆ ತನಿಖೆಗೆ ತುಂಬಾ ಮುಖ್ಯವಾದ ಮಾಹಿತಿ ಸಿಗ್ಬೋದು.
ಹಾಗಾದ್ರೆ ದೂರುದಾರರ ಅರೆಸ್ಟ್ನಿಂದ ಆರೋಪಗಳ ಬಗ್ಗೆ ಡೌಟ್ಸ್ ಬಂದಿದ್ರು ಸಿಕ್ಕಿರೋ ಮೂಳೆ ತುಣುಕುಗಳು ತನಿಖೆಯನ್ನ ಜೀವಂತವಾಗಿಟ್ಟಿವೆ ಅಂತ ಹೇಳಬಹುದಾ?
ಖಚಿತವಾಗಿ ಹೇಳಬಹುದು. ದೂರುದಾರರ ಅರೆಸ್ಟ್ನಿಂದ ಆರೋಪಗಳ ಮೇಲೆ ಒಂದು ದೊಡ್ಡ ಪ್ರಶ್ನೆ ಬಂದಿರೋದು ನಿಜ. ಆದರೆ ಸೈಟ್ 6 ಮತ್ತೆ 11Aಯಲ್ಲಿ ಮನುಷ್ಯರ ಮೂಳೆ ತುಣುಕುಗಳು ಸೈಂಟಿಫಿಕ್ ಆಗಿ ಸಿಕ್ಕಿರೋದು ಒಂದು ಫ್ಯಾಕ್ಟ್. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಈ ಮೂಳೆಗಳು ಯಾರ್ದು, ಅವು ಎಷ್ಟು ಹಳೆಯವು, ಸಾವಿಗೆ ಕಾರಣ ಏನು, ಅದನ್ನ ಅಲ್ಲಿ ಹೂತಿದ್ದು ಯಾರು, ಯಾವಾಗ? ಈ ಪ್ರಶ್ನೆಗಳಿಗೆ ಉತ್ತರ ಕಂಡುಹಿಡಿಯೋದೇ ಈಗ SIT ಮುಂದಿರೋ ದೊಡ್ಡ ಚಾಲೆಂಜ್ ಮತ್ತೆ ಮುಖ್ಯ ಗುರಿ.
ಹಳೇ ಕೇಸ್ಗಳನ್ನ ಪರಿಶೀಲನೆ ಮಾಡೋದು ಹೇಗೆ ನಡೀತಿದೆ? ಆ ಕಡೆ ಏನಾದ್ರೂ ಪ್ರೋಗ್ರೆಸ್ ಇದೆಯಾ?
SIT ತಂಡ ಬರೀ ಈಗಿನ ಆರೋಪಗಳನ್ನಷ್ಟೇ ನೋಡ್ತಿಲ್ಲ. ಅವರು ಹಳೆ ಮಿಸ್ಸಿಂಗ್ ಕೇಸ್ ಫೈಲ್ಗಳನ್ನ, ಮುಖ್ಯವಾಗಿ 2003ರ ಅನನ್ಯ ಭಟ್ ಕೇಸನ್ನು ಮತ್ತೆ ತೆಗೆದು ನೋಡ್ತಿದ್ದಾರೆ.
ಈ ಹಳೆ ಕೇಸ್ಗಳಿಗೂ ಮತ್ತೆ ಈಗಿನ ಈ ಸಾಮೂಹಿಕ ಸಮಾಧಿಯ ಆರೋಪಗಳಿಗೂ ಏನಾದರೂ ಕನೆಕ್ಷನ್ ಇದೆಯಾ ಅಂತ ಆಳವಾಗಿ ಪರಿಶೀಲನೆ ಮಾಡೋ ಪ್ರಯತ್ನ ನಡೀತಿದೆ.
ಒಟ್ಟಿನಲ್ಲಿ ಈ ಪ್ರಕರಣ ಸಾರ್ವಜನಿಕ ವಲಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮತ್ತೆ ಕುತೂಹಲ ಎರಡನ್ನೂ ಹುಟ್ಟಾಕಿದೆ.
ಹೌದು, ನಿಸ್ಸಂದೇಹವಾಗಿ. ಈ ಕೇಸ್ ಮೀಡಿಯಾ ಮತ್ತೆ ಪಬ್ಲಿಕ್ನ ಗಮನವನ್ನ ಸತತವಾಗಿ ಸೆಳೆದಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಇದರ ಬಗ್ಗೆ ಚರ್ಚೆಗಳು, ವಾದವಿವಾದಗಳು, ಆಮೇಲೆ ಕೆಲವೊಮ್ಮೆ ಗಾಳಿ ಸುದ್ದಿಗಳು ಇವೆಲ್ಲ ತುಂಬಿ ಹೋಗಿದೆ. ಆರೋಪಗಳು ಎಷ್ಟು ನಿಜ, ಇದರ ಹಿಂದೆ ಏನಾದರೂ ಉದ್ದೇಶ ಇದೆಯಾ, ಇದರ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ತೀವ್ರವಾದ ಚರ್ಚೆ ನಡೀತಾನೇ ಇದೆ.
ಈ ಇಡೀ ಪ್ರಕರಣದ ಸೂಕ್ಷ್ಮತೆ, ಅದರ ಗಂಭೀರತೆ ಎಲ್ಲವನ್ನೂ ಗಮನದಲ್ಲಿಟ್ಕೊಂಡು ಕೆಲವು ಮುಖ್ಯವಾದ ಅಂಶಗಳನ್ನ ನಾವು ಕೊನೆಯದಾಗಿ ಗಮನಿಸಬೇಕಾಗಿದೆ ಅಲ್ವಾ?
ಖಂಡಿತ. ಮೊದಲನೇದಾಗಿ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ಈ ಪ್ರಕರಣ ತುಂಬಾ ಸೆನ್ಸಿಟಿವ್.
ಹೌದು.
ಸೋಷಿಯಲ್ ಮೀಡಿಯಾದಲ್ಲಿ ಇದು ಧರ್ಮಸ್ಥಳ ದೇವಸ್ಥಾನಕ್ಕೋ ಅಥವಾ ಒಂದು ಧರ್ಮಕ್ಕೋ ಕೆಟ್ಟ ಹೆಸರು ತರೋಕೆ ಮಾಡ್ತಿರೋ ಸಂಚು ಅನ್ನೋ ಥರದ ಮಾತುಗಳು ಓಡಾಡ್ತಿವೆ. ಆದರೆ ಇದಕ್ಕೆ ಯಾವ ಆಧಾರನೂ ಇಲ್ಲ, ಅಫಿಷಿಯಲ್ ಕನ್ಫರ್ಮೇಷನ್ ಇಲ್ಲ. ಇಂಥ ಆಧಾರ ಇಲ್ಲದ ಅಪಪ್ರಚಾರದ ಬಗ್ಗೆ, ವದಂತಿಗಳ ಬಗ್ಗೆ ನಾವೆಲ್ಲರೂ ಜಾಗರೂಕರಾಗಿರ್ಬೇಕು. ಸತ್ಯಾಂಶಗಳ ಮೇಲೆ ಮಾತ್ರ ಗಮನ ಇಡಬೇಕು.
ಇನ್ನೊಂದು ವಿಷಯ, ದೂರುದಾರರ ಹೇಳಿಕೆಗಳಲ್ಲಿ ವ್ಯತ್ಯಾಸ ಇರಬಹುದು ಅಥವಾ ಅವರು ಮಾತು ಬದಲಾಯಿಸಿರಬಹುದು. ಆದ್ರೆ ಇದರಿಂದ ಸಿಕ್ಕಿರೋ ಫಿಸಿಕಲ್ ಎವಿಡೆನ್ಸ್ ಇದೆಯಲ್ಲ, ಆ ಮೂಳೆ ತುಣುಕುಗಳು, ಅದರ ಮಹತ್ವ ಕಡಿಮೆ ಆಗುತ್ತಾ?
ಖಂಡಿತವಾಗಿಯೂ ಇಲ್ಲ. ಇದನ್ನ ವಿಶಾಲವಾಗಿ ನೋಡಿದ್ರೆ ಸಿಕ್ಕಿರೋ ಆ ಮೂಳೆ ತುಣುಕುಗಳು ವಸ್ತುನಿಷ್ಠ ಸಾಕ್ಷ್ಯಗಳು. ಅವು ಸುಳ್ಳು ಹೇಳಲ್ಲ. ಅವು ಯಾರ್ದು, ಎಷ್ಟು ಹಳೆಯವು, ಸಾವಿಗೆ ಕಾರಣ ಏನು ಅಂತ ಕಂಡಿಡಿಯೋಕೆ ಕಂಪ್ಲೀಟ್ ಆಗಿ ನಿಷ್ಪಕ್ಷಪಾತವಾಗಿ ಫಾರೆನ್ಸಿಕ್ ಅನಾಲಿಸಿಸ್ ಮಾಡಲೇಬೇಕು. ದೂರುದಾರರ ಕ್ರೆಡಿಬಿಲಿಟಿ ಏನೇ ಇರಲಿ, ಈ ಫಿಸಿಕಲ್ ಎವಿಡೆನ್ಸನ್ನ ಸೈಂಟಿಫಿಕ್ ಆಗಿ ಪರಿಶೀಲಿಸಿ ಸತ್ಯ ಕಂಡಿಡಿಯಬೇಕು.
ಕೊನೆಯದಾಗಿ ಈ ತನಿಖೆ ಎದುರಿಸ್ತಿರೋ ರಿಯಲ್ ಚಾಲೆಂಜಸ್, ಲಿಮಿಟೇಷನ್ಸ್ ಕೂಡ ನಾವು ಒಪ್ಕೊಳ್ಬೇಕಲ್ವಾ?
ಹೌದು, ಇದು ಒಂದು ಮುಖ್ಯ ಪ್ರಶ್ನೆನ ಹುಟ್ಟಾಕುತ್ತೆ. ಈ ಕೇಸ್ನ ಕಾಂಪ್ಲೆಕ್ಸಿಟಿ ಅಂದ್ರೆ ಇದು 2 ದಶಕಗಳ ಹಿಂದಿನ ಘಟನೆಗಳಿಗೆ ಸಂಬಂಧಿಸಿದ್ದು, ಜೊತೆಗೆ ಮಳೆಯಂಥ ನ್ಯಾಚುರಲ್ ಅಡೆತಡೆಗಳು, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಆ ಕಾಲದ ಹಿಸ್ಟಾರಿಕಲ್ ರೆಕಾರ್ಡ್ಸ್ನ ತೀವ್ರ ಕೊರತೆ.
ಹೌದು.
ಇವೆಲ್ಲವೂ ಆರೋಪಗಳ ಪೂರ್ತಿ ಸತ್ಯವನ್ನ ನಿಖರವಾಗಿ ಖಚಿತಪಡಿಸೋಕೆ ತನಿಖಾ ತಂಡಕ್ಕೆ ದೊಡ್ಡ ಅಡ್ಡಿ ಆಗ್ತಿವೆ. ಟೈಮ್ ಕಳೆದ ಹಾಗೆ ಸತ್ಯವನ್ನ ರೀಕನ್ಸ್ಟ್ರಕ್ಟ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಹೋಗುತ್ತೆ.
ಸರಿ, ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯನ್ನ ಒಮ್ಮೆ ಸಾರಾಂಶ ಹೇಳೋದಾದ್ರೆ, ನಾವು ಧರ್ಮಸ್ಥಳ ಸಾಮೂಹಿಕ ಸಮಾಧಿ ಪ್ರಕರಣದ ಹಿನ್ನೆಲೆ, ಎಸ್ಐಟಿ ರಚನೆ, ಅಗೆತದಲ್ಲಿ ಸಿಕ್ಕಿದ ಪ್ರಮುಖ ವಿಷಯಗಳು, ಮುಖ್ಯವಾಗಿ ಸೈಟ್ 6 ಮತ್ತೆ 11Aಯಲ್ಲಿ ಸಿಕ್ಕಿದ ಮೂಳೆ ತುಣುಕುಗಳು. ನಂತರ ದೂರುದಾರರ ಅನಿರೀಕ್ಷಿತ ಅರೆಸ್ಟ್, ಅದರಿಂದ ಬಂದಿರೋ ಡೌಟ್ಸ್, ತನಿಖೆ ಎದುರಿಸ್ತಿರೋ ಚಾಲೆಂಜಸ್, ರೆಕಾರ್ಡ್ಸ್ ಕೊರತೆ, ಫಾರೆನ್ಸಿಕ್ ಕಷ್ಟಗಳು ಮತ್ತೆ ಕೇಸ್ನ ಈಗಿನ ಸ್ಥಿತಿ ಏನು ಅನ್ನೋದನ್ನ ವಿವರವಾಗಿ ನೋಡಿದ್ವಿ.
ಹೌದು, ನಮಗೆ ಸಿಕ್ಕಿರೋ ಮಾಹಿತಿಯ ಎಲ್ಲಾ ಆಯಾಮಗಳನ್ನ ನೋಡಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಹಾಗಾದ್ರೆ ಕೊನೆಯಲ್ಲಿ ನಮ್ಮ ಕೇಳುಗರು ಯೋಚನೆ ಮಾಡಕ್ಕೊಂದು ಪ್ರಶ್ನೆ ಬಿಟ್ಟು ಹೋಗೋಣ.
ದೂರುದಾರರ ವಿಶ್ವಾಸಾರ್ಹತೆಯ ಪ್ರಶ್ನೆಯನ್ನ ಒಂದು ನಿಮಿಷ ಪಕ್ಕಕ್ಕಿಟ್ಟು ನೋಡಿದ್ರೆ, ದಶಕಗಳ ಹಿಂದೆ ನಡೆದಿದೆ ಅಂತ ಹೇಳಲಾಗ್ತಿರೋ ಘಟನೆಗಳ ನಿಖರವಾದ ಸತ್ಯವನ್ನ ಹೊರತೆಗೆಯಕ್ಕೆ ಇವತ್ತಿನ ಅಡ್ವಾನ್ಸ್ಡ್ ಫಾರೆನ್ಸಿಕ್ ಟೆಕ್ನಾಲಜಿ ಮತ್ತೆ ಸಿಕ್ಕಿರೋ, ಅದು ಎಷ್ಟೇ ಅಪೂರ್ಣ ಆಗಿದ್ರೂ, ಹಿಸ್ಟಾರಿಕಲ್ ರೆಕಾರ್ಡ್ಸ್ ಎಷ್ಟರ ಮಟ್ಟಿಗೆ ಸಹಾಯ ಮಾಡಬಹುದು?
ಇದು ನಿಜಕ್ಕೂ ದೊಡ್ಡ ಪ್ರಶ್ನೆ.
ಇಂಥ ಪ್ರಕರಣಗಳು ಕಾಲ ಕಳೆದಂತೆ ಸತ್ಯ ಹೇಗೆ ಮರೆಯಾಗಬಹುದು, ಆಮೇಲೆ ಹಿಸ್ಟಾರಿಕಲ್ ರೆಕಾರ್ಡ್ಸ್ನ ಕೊರತೆ ಮತ್ತೆ ಸಮಯದ ಮಿತಿಗಳು ಸತ್ಯವನ್ನ ಹುಡುಕೋ ದಾರಿಯಲ್ಲಿ ಎಷ್ಟು ದೊಡ್ಡ ಅಡೆತಡೆಗಳನ್ನ ತರ್ತವೆ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕಾದ ವಿಷಯ ಇದು, ಅಲ್ವಾ?
ಹೌದು, ಖಂಡಿತವಾಗಿಯೂ.